ರೋಟ್ರಿ ಸಂಸ್ಥೆ ಈ ಒಂದು ಗ್ರಾಮೀಣ ಭಾಗದ ಸರ್ಕಾರಿ ಮತ್ತು ಅನುದಾನತ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸಗಳನ್ನು ಮಾಡ್ತಾ ಇದೆ ತಿಳಿದ ಹಾಗೆ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳು ದೂರದಿಂದ ಸ್ಕೂಲ್ ಬರಬೇಕಂದ್ರೆ ತುಂಬ ಕಷ್ಟ ಇಲ್ಲ ಅದನ್ನು ಕಾರಣಕ್ಕಾಗಿ ಸುಮಾರು ಮನೆಗಳಲ್ಲಿ ಹೆಣ್ಮಕ್ಳನ್ನು ಶಾಲೆಗೆ ಕಳಿಸ್ತಾ ಇಲ್ಲ ಆ ಒಂದು ಕಾರಣದಿಂದ ನಮ್ಮ ರೋಟರಿ ಸಂಸ್ಥೆ ಕಳೆದ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನು ಕೊಡ್ತಾ ಬರ್ತಾ ಇದೆ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ವರ್ಷ ಕೂಡ ನಮ್ಮ ಕೋಲಾರ ಝೋನ ಪ್ರತಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಸೈಕಲ್ ಅನ್ನು ಕೊಡ್ತಾ ಬರ್ತಾ ಇದೆ ಅದೇ ರೀತಿ ಈ ಒಂದು ಎಬ್ಣಿ ಗ್ರಾಮದ ಈ ಶಾಲೆಗೆ ಮತ್ತು ಇನ್ನೂ ಸರ್ಕಾರಿ ಶಾಲೆ ಕೂಡ ಕಳೆದ ವರ್ಷ ಕೂಡ ಡೆಸ್ಕ್ಗಳು ಇನ್ನೂ ಹತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಡ್ತಾ ಬರ್ತಾ ಇದ್ದೀವಿ ಈ ಒಂದು ರೋಟರಿ ಸಂಸ್ಥೆ ಮುಖ್ಯವಾಗಿ ಯಾರು ಕೊಡುಗೆ ಧಾನ್ಯಗಳಿದ್ದಾರೆ ಅವರಿಂದ ದಾನವನ್ನು ತಗೊಂಡು ಯಾರು ನೀಡಿ ಪೀಪಲ್ ಇದ್ದಾರೆ ಯಾರು ಅವಶ್ಯಕತೆ ಇದೆಯೋ ಅವರಿಗೆ ಕೊಡುವಂಥ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ ರೋಟ್ರಿ ಸಂಸ್ಥೆಗೆ ಯಾವುದೇ ರೀತಿಯಾದಂತಹ ಅನುದಾನಗಳು ಬರೋದಿಲ್ಲ ಯಾವ್ದು ಬ್ರ್ಯಾಂಡ್ಸ್ ಬರೋದಿಲ್ಲ ನಾವೇ ನಮ್ಮ ಜೋಬಿಂದ ಹಣ ತೆಗೆದು ಹಾಕಿ ಅದನ್ನು ಒಂದು ಒಂದು ಇದನ್ನು ಫ್ರಂಟ್ ಥರ ಮಾಡಿ ಅದರ ಮುಖಾಂತರ ಯಾರಿಗೆ ಏನು ಅವಶ್ಯಕತೆ ಇದೆ ಅದನ್ನು ನಮ್ಮ ನಮ್ಮ ಗಮನಕ್ಕೆ ತರ್ತಾರೆ ಅಂತ ಅವ್ರಿಗೆ ನಾವು ಒಂದು ಸಹಾಯ ಕೊಡ್ತಾ ಬರ್ತಾ ಇದೀವಿ ಆ ಒಂದು ನಿಟ್ಟಿನಲ್ಲಿ ಈ ಸಾರಿ ಕಳೆದ ವರ್ಷ ಫ್ರೀಯಾಗಿ ಕೊಡ್ತಾ ಇದ್ವಿ ಸೈಕಲ್ ಈಗ ಫೌಂಡೇಶನ್ ಏನಾದರೂ ಕೊಡಲೇಬೇಕು ಅಂತ ನಮ್ಮ ಮೇಲಿನ ಅಧಿಕಾರಿಗಳು ಏನಾದ್ರು ತಗೋಬೇಕು ಫೌಂಡೇಶನ್ಗೆ ಇನ್ನು ಯಾರಿಗಾದರೂ ಹೆಲ್ಪ್ ಆಗುತ್ತೆ ನಿಟ್ಟಿನಲ್ಲಿ ಫೌಂಡೇಶನ್ಗೆ ಪ್ರತಿ ಸೈಕಲ್ಗೆ ಎರಡು ಸಾವಿರ ಕೊಡಬೇಕು ಅಂತ ಆದೇಶ ಮಾಡಿದ್ರು ಆ ಒಂದು ನಿಟ್ಟಿನಲ್ಲಿ ನಮ್ಮ ಗ್ರೂಪಲ್ಲಿ ಮೊದಲು ಮೆಸೇಜ್ ಹಾಕಿದ್ವಿ ಈ ತರ ಇದೆ ಯಾರಾದರೂ ದಾನಿಗಳಿದ್ರೆ ಕೈ ಜೋಡಿಸಿ ಅಂತ ಮೊದಲನೇ ತಕ್ಷಣ ನಮಗೆ ರೆಸ್ಪಾಂಡ್ ಅದು ಮಾಡಿದವರು ನಮ್ಗೆ ಒಳ್ಳೊಳ್ಳೆ ಕ್ರಮ ದಯವಿಟ್ಟು ಅವ್ರು ಹಾಕಿದ ನಂತರ ಇನ್ನೂ ಆ ಸದಸ್ಯರು ಇನ್ನು ನಮ್ಮ ನಾವು ನಾವು ಕೊಡ್ತೀವಿ ನಾವು ಕೊಡ್ತೀವಿ ಸೈಕಲ್ಸ್ ಬೇಕು ಅಂತ ಹೇಳಿದ್ರು ಆ ಒಂದು ಅವರ ಒಂದು ಒತ್ತಾಯದ ಮರೆಗೆ ಇನ್ನು ಗುಮನಾಪುರ ಸ್ಕೂಲ್ಗೆ ಒಂದು ನಾಲ್ಕು ಸೈಕಲ್ ಕೊಟ್ಟಿದ್ದೀವಿ ನಮ್ಮೂರಿಗೆ ಬರೀ ಒಂದು ಸೈಕಲ್ ತಗೊಂಡಿದ್ದೀವಿ ಯಾಕೆ ಅಂತ ಹೇಳಿದ್ರೆ ನೋಡಪ್ಪ ಪ್ರೆಸಿಡೆಂಟ್ ಅವ್ರಿಗೆ ತಗೊಂಡ್ರು ಬೇರೆ ಸ್ಕೂಲ್ ಕೊಡಲಿಲ್ಲ ನಾನು ಮಾತು ಬರಬಾರ್ದು ಅನ್ನೋದ್ರಿಂದ ನಮ್ಮ ಸ್ಕೂಲ್ಗೆ ಬರೀ ನಮ್ಮ ಒಂದೇ ಒಂದು ಸಾರಿ ತಗೊಂಡಿದ್ದೀವಿ ಬಿಟ್ಟಿದ್ದೆಲ್ಲ ಅವರು ನಮ್ಮ ಕಲಾಟೆ ತಗೊಂಡ್ರು ಇಲ್ಲ ನಮ್ಮ ಭಾಗದ್ದು ಸುಮಾರು ಹಳ್ಳಿಗಳಿಂದ ಹೆಣ್ಮಕ್ಳು ಬರ್ತಾರೆ ಅವ್ರು ಒಳ್ಳೇಬೇಕು ಈ ಸಾರಿ ಮುಂದಿನ ವರ್ಷಕ್ಕೆ ನೀವಾರು ಮಾಡ್ಕೊಳ್ಳಿ ಈ ವರ್ಷಕ್ಕೆ ಅಂತ ಹಠ ಮಾಡಿ ತಗೊಂಡ್ರು ಅವರಿಗೆ ನನ್ನ ಕಡೆಯಿಂದ ಅಭಿನಂದನೆ